ನಮಸ್ಕಾರ ಆತ್ಮೀಯ ವೀಕ್ಷಕರೇ, ಈಗಾಗಲೇ ನಾನು ಹೆಣ್ಣು ಮಕ್ಕಳ ಹಕ್ಕಿನ ಕುರಿತಾಗಿ ವಿಡಿಯೋಗಳನ್ನು ಮಾಡ್ತಾ ಇದ್ದೇನೆ. ಜೀವನಾಂಶ ವಿಷಯದ ಬಗ್ಗೆ ನಾನು ಸಂಕ್ಷಿಪ್ತವಾಗಿ ಪರಿಚಯ ಕೊಟ್ಟಿದ್ದೇನೆ ಹಿಂದಿನ ವಿಡಿಯೋದಲ್ಲಿ. ಈಗ ಅದರ ಮುಂದುವರಿದ ಭಾಗವಾಗಿ ಹಿಂದೂ ದತ್ತು ಮತ್ತು ಜೀವನಾಂಶ ಕಾಯ್ದೆ, ಈ ಕಾಯ್ದೆ ಕುರಿತಾಗಿ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಇದರಲ್ಲಿ ಮುಖ್ಯವಾಗಿ ಈ ಕಾಯ್ದೆಯ ಅಡಿಯಲ್ಲಿ ಜೀವನಾಂಶದ ಅರ್ಹತೆ ಕುರಿತಾಗಿ ಏನು ಆಧಾರಗಳದಾವೆ ಅನ್ನೋದನ್ನು ನಾವು ತಿಳ್ಕೊಳ್ಬೇಕು. ಅಂದರೆ ಯಾವಾಗ ಜೀವನಾಂಶದ ಹಕ್ಕನ್ನು ನಾವು ಪಡಿಬೋದು ಅನ್ನೋದನ್ನು ಇಲ್ಲಿ ಕಾನೂನು ಹೇಳ್ತದೆ. ಒಂದನೇದಾಗಿ, ಪತಿ ಅವಳನ್ನು ತೊರೆದಿದ್ದಾನೆ ಅಥವಾ ಉದ್ದೇಶಪೂರ್ವಕವಾಗಿ ಅವಳನ್ನು ನಿರ್ಲಕ್ಷಿಸಿದ್ದಾರೆ ಅಂಥ ಸಂದರ್ಭದಲ್ಲಿ ಒಂದು ಜೀವನಾಂಶದ ಹಕ್ಕು ಆ ಹೆಂಡತಿಗೆ ಬರುತ್ತೆ. ಮತ್ತು ಹೆಂಡತಿಯನ್ನು ಕ್ರೌರ್ಯದಿಂದ ನಡೆಸ್ಕೊಂಡಿದ್ರೆ, ಅಂದರೆ ಕ್ರುಯಲ್ಟಿ ಅಂತೇನು ಹೇಳ್ತೀವಿ, ಆ ಥರ ಹಿಂಸೆಯನ್ನು ಹಿಂಸೆ ಕೊಡ್ತಾ ಇದ್ದರೆ, ಅಥವಾ ಆ ಗಂಡ ಕುಷ್ಠರೋಗ ಅಥವಾ ಯಾವುದೇ ಸಾಂಕ್ರಾಮಿಕ ರೋಗ ದಿಂದ ಬಳಲ್ತಾ ಇದ್ದರೆ ಅಂಥ ಸಂದರ್ಭದಲ್ಲಿ ಅವನೊಂದಿಗೆ ಅವಳಿಗೆ ಸಂಸಾರ ಮಾಡೋಕ್ಕೆ ಸಾಧ್ಯ ಇಲ್ಲ, ಬದುಕಕ್ಕೆ ಸಾಧ್ಯ ಇಲ್ಲ. ಆ ಕಾರಣಕ್ಕಾಗಿ ಅಲ್ಲಿ ಅವಳು Maintenance ಕೇಳುವಂಥದ್ದು. ಮತ್ತು ಗಂಡನು ಬೇರೆ ಯಾವುದೇ ಹೆಂಡತಿಯ ಜೊತೆ ವಾಸಿಸುತ್ತಿದ್ದರೆ, ಅಂದರೆ ಇನ್ನೊಂದು ವಿವಾಹವಾಗಿದ್ದರೆ, ಈ ಹಿಂದೂ ಕಾಯ್ದೆ ಒಳಗೆ ಎರಡನೇ ವಿವಾಹ ಅನೂರ್ಜಿತ ಆದರೂ ಸಹಿತ ಅವನು ಇನ್ನೊಂದು ವಿವಾಹ ಆಗಿದ್ದರೆ ಆ ಒಬ್ಬ ಹೆಂಡತಿಯೊಳಗೆ ಜೊತೆ ಬ ಬದುಕ್ತಾ ಇದ್ದರೆ ಆವಾಗ ಈ ಮೊದಲೇ ಹೆಂಡತಿ ಈ ಜೀವನಾಂಶದ ಹಕ್ಕನ್ನು ಪಡಿತಾಳೆ. ಮತ್ತು ಅದೇ ರೀತಿ ಅವನು ಉಪಪತ್ನಿ ಅಂತಂದರೆ ಏನು ಕಾನ್ಕುಬೈನ್ ಅಂತ ಹೇಳ್ತೀವಿ, ಅಂದರೆ ಮದುವೆಯಾಗದೆ ಇನ್ನೊಬ್ಬಳ ಜೊತೆ ಸಂಸಾರ ಹೂಡಿದ್ರೆ ಅಂಥ ಸಂದರ್ಭದಲ್ಲಿ ಅಥವಾ ಅವಳನ್ನು ತನ್ನ ಇದೇ ಮನೆಯಲ್ಲಿ ತಂದು ಇಟ್ಕೊಂಡಿರ್ಬೋದು ಅಥವಾ ಬೇರೆ ಕಡೆ ಅವಳೊಂದಿಗೆ ಅವನು ವಾಸಿಸ್ತಾ ಇದ್ರೆ ಅಂಥ ಸಂದರ್ಭದಲ್ಲಿ ಸಹಿತ ಈ ಮೊದಲೇ ಏನು ಕಾನೂನುಬದ್ಧ ಹೆಂಡತಿರ್ತಾಳೆ, ಇವಳಿಗೆ ಈ ಜೀವನಾಂಶದ ಹಕ್ಕದೆ ಅನ್ನೋದನ್ನು ತಿಳ್ಕೊಳ್ಬೇಕು. ಮತ್ತು ಬೇರೆ ಧರ್ಮಕ್ಕೆ ಮತಾಂತರವಾಗಿದ್ದರೆ, ಅಂದರೆ ಗಂಡ ಏನು ಹಿಂದೂ ಧರ್ಮವನ್ನು ಬಿಟ್ಟು ಬೇರೆ ಧರ್ಮಕ್ಕೆ ಸೇರಿದರೆ ಅಂಥ ಸಂದರ್ಭದಲ್ಲಿ ಅವನ ವಿರುದ್ಧ ಅವಳು ಮೇಂಟೆನೆನ್ಸನ್ನು ಜೀವನಾಂಶವನ್ನು ಕೇಳುವಂಥ ಹಕ್ಕನ್ನು ಪಡಿತಾಳೆ. ಮತ್ತು ಅದೇ ಕಾ ಸಂದರ್ಭದಲ್ಲಿ ಅವಳು ಯಾವುದೇ ಒಂದು ಬಲವಾದ ಕಾರಣ ಇದ್ದುಕೊಂಡು ಗಂಡನೊಂದಿಗೆ ಪ್ರತ್ಯೇಕವಾಗಿದ್ದರೆ ಅಂಥ ಸಂದರ್ಭದಲ್ಲಿ ಸಹಿತ ಅವಳು ಮೇಂಟೆನೆನ್ಸನ್ನು ಕೇಳ್ಬೋದು. ಅಂದರೆ ಗಂಡನ ಜೊತೆ ಇರಲೇಬೇಕಂತೇನಿಲ್ಲ, ಬಲವಾದ ಕಾರಣ ಇರಬೇಕು. ಅಂಥ ಸಂದರ್ಭದಲ್ಲಿ ಅವಳು ಪ್ರತ್ಯೇಕವಾಗಿ ವಾಸಿಸಬಹುದು ಮತ್ತು ಜೀವನಾಂಶವನ್ನು ಕೇಳ್ಬೋದು. ಈ ಹಿಂದೂ ದತ್ತು ಮತ್ತು ಜೀವನಾಂಶ ಕಾಯ್ದೆಯೊಳಗೆ ಹೆಂಡತಿ ಗಂಡನಿಂದ ಜೀವನಾಂಶ ಕೇಳ್ಬೋದು, ಗಂಡ ಸತ್ತಿದ್ರೆ ಮಾವನಿಂದ ಜೀವನಾಂಶವನ್ನು ಕೇಳ್ಬೋದು, ಅಥವಾ ತಾಯಿಯಾಗಿ ಮಗನಿಂದ ಸಹಿತ ಜೀವನಾಂಶವನ್ನು ಕೇಳುವಂಥದ್ದು ಈ ಕಾಯ್ದೆಯೊಳಗೆ ಅವಕಾಶ ಇದೆ. ಮತ್ತು ಅವಿವಾಹಿತ ಅಥವಾ ವಿಧವೆ ಅಥವಾ ವಿವಾಹಿತಳಾಗಿದ್ದರೂ ಗಂಡನ ಮನೆಯಲ್ಲಿ ಅನುಕೂಲ ಇಲ್ಲದ ಇಲ್ಲದಿದ್ದರೆ ತಂದೆಯಿಂದಲೂ ಜೀವನಾಂಶವನ್ನು ಪಡೆಯುವಂಥ ಅವಕಾಶ ಈ ಹೆಣ್ಣುಮಗಳಿಗೆ ಇದೆ. ಅಂದರೆ ಅವಳು ಅಪ್ರಾಪ್ತ ವಯಸ್ಕರಾಗಿರ್ಬೋದು, ಅವಿವಾಹಿತ ಆಗಿರ್ಬೋದು, ಅಥವಾ ವಿವಾಹಿತ ಆಗಿದ್ದರೂ ಗಂಡನ ಮನೆಯಲ್ಲಿ ಅವಕಾಶ ಇಲ್ಲ, ಅಲ್ಲಿ ಒಂದು ಜೀವನಾಂಶವನ್ನು ನಿಭಾಯಿಸೋಕ್ಕಾಗ್ತಾ ಇಲ್ಲ, ಗಂಡನ ಮನೆಯಿಂದ ಅವ್ರಿಗೆ ರಕ್ಷಣೆ ಸಿಗ್ತಾ ಇಲ್ಲ, ಅಥವಾ ಗಂಡ ತೀರಿ ಹೋಗಿದ್ರೆ, ವಿಧವೆ ಆಗಿದ್ರೆ, ಇಂಥ ಸಂದರ್ಭದಲ್ಲಿ ಅವಳು ತಂದೆಯಿಂದನೂ ಅಥವಾ ಏನು ತವರು ಮನೆಯಿಂದನೂ ಸಹಿತ ಅವಳು ಏನು ಜೀವನಾಂಶನ ತಂದೆ ತಾಯಿಯಿಂದ ಪಡೆಯುವಂಥ ಅವಕಾಶ ಅವಳಿಗಿದೆ. ಮತ್ತು ಇನ್ನೊಂದು ಅಂಶ ಏನಂದರೆ, ಹದಿನೆಂಟು ವರ್ಷ ಆಗುವವರೆಗೆ ಅದು ಗಂಡು ಮಗು ಇರಲಿ ಹೆಣ್ಣು ಮಗು ಇರಲಿ, ಅವರಿಗೆ ಈ ತಂದೆ ತಾಯಿಯಿಂದ ಜೀವನಾಂಶವನ್ನು ಕೇಳುವಂಥ ಹಕ್ಕದೆ. ಮತ್ತು ಇದರೊಳಗೆ ಆ ಮಕ್ಕಳು ಅಂದರೆ ಅವರು ಕಾನೂನುಬದ್ಧ ಮಕ್ಕಳು ಇರ್ಬೋದು ಅಥವಾ ಕಾನೂನು ಸಮ್ಮತವಲ್ಲದ, ಅಂದರೆ ಇಲ್ಲಿಜಿಟಿಮೇಟ್ ಚೈಲ್ಡ್ ಅಂತ ಹೇಳ್ತೀವಿ, ಆ ಥರ ಮಗು ಇದ್ರೂ ಸಹಿತ, ಅಂದರೆ ವೈವಾಹಿಕ ಆ ಸಂಬಂಧ ಇಲ್ಲದೇನೆ ಅಂತ ಒಂದು ತಾಯಿಗೆ ಮಕ್ಕಳು ಹುಟ್ಟಿದರೆ ಅಂಥ ಸಂದರ್ಭದಲ್ಲಿ ಆ ತಾಯಿಯಿಂದ ಮತ್ತು ಆ ಮಗುವಿಗೆ ಹುಟ್ಟಿಗೆ ಕಾರಣ ಆದಂಥ ವ್ಯಕ್ತಿಯಿಂದ ಅವ ಮಕ್ ಮಕ್ಕಳು ಹದಿನೆಂಟು ವರ್ಷದವರೆಗೆ ಜೀವನಾಂಶವನ್ನು ಕೇಳುವಂಥ ಹಕ್ಕಿದೆ. ಆದರೆ ಹೆಣ್ಣು ಮಗುವಿನ ವಿಷಯದಲ್ಲಿ ಅವಳು ಹದಿನೆಂಟು ವರ್ಷ ಆದ ನಂತರ ಸಹಿತ ಅವಳು ಅವಿವಾಹಿತೆ ಆಗಿದ್ದರೆ ಅಥವಾ ವಿಧವೆ ಆಗಿದ್ದರೆ ಅಥವಾ ವಿವಾಹಿತ ಆಗಿದ್ದರೂ ಸಹಿತ ಗಂಡನ ಮನೆಯಲ್ಲಿ ಅವಳಿಗೆ ಸರಿಯಾದಂಥ ಅನುಕೂಲ ಇಲ್ಲದಿದ್ರೆ ಆವಾಗ ಸಹಿತ ತಂದೆಯಿಂದ ಅವಳು ಜೀವನಾಂಶವನ್ನು ಕೇಳುವಂಥ ಹಕ್ಕಿದೆ ಅನ್ನೋದನ್ನು ತಿಳ್ಕೊಳ್ಬೇಕು. ಇನ್ನು ಎರಡನೇ ಹೆಂಡತಿಗೆ ಜೀವನಾಂಶದ ಅರ್ಹತೆ ಇಲ್ಲ ಅನ್ನೋದನ್ನು ಸ್ಪಷ್ಟವಾಗಿ ಕಾನೂನು ಹೇಳ್ತದೆ. ಅಂದರೆ ಅವಳಿಗೆ ಯಾವುದೇ ಕಾನೂನಿನ ಸ್ಥಾನಮಾನ ಇಲ್ಲ ಅಂದ ಕೂಡ ಕಾರಣಕ್ಕಾಗಿ ಅವಳಿಗೆ ಜೀವನಾಂಶದ ಹಕ್ಕು ಸಹಿತ ಇಲ್ಲ. ಆದರೆ ಏನು ಮುಸ್ಲಿಂ ಮಹಿಳೆಗೆ ಈ ಹಿಂದೂ ಕಾಯ್ದೆ ಅನ್ವಯಿಸೋದಿಲ್ಲ. ಆದರೂ ಸಹಿತ ಇಲ್ಲಿ ಹೇಳಬೇಕಾದಂಥ ಅಂಶ ಅಂದರೆ ಮುಸ್ಲಿಂ ಮಹಿಳೆಗೆ ಒಂದನೇ, ಯಾಕಂದರೆ ಮುಸ್ಲಿಂ ಪುರುಷ ನಾಲ್ಕು ವಿವಾಹವನ್ನು ಆಗುವಂಥ ಒಂದು ಅವಕಾಶ ಕಾನೂನಿನೊಳಗಿರುವ ಕಾರಣಕ್ಕಾಗಿ ಆ ಎಲ್ಲ ನಾಲ್ಕು ಹೆಣ್ಣು ಮಕ್ಕಳು ಹೆಂಡತಿಯರು ಗಂಡನಿಂದ ಏನು ಜೀವನಾಂಶವನ್ನು ಕೇಳುವಂಥ ಹಕ್ಕದೆ. ಅಂದರೆ ನಾಲ್ಕನೇ ಹೆಂಡತಿವರೆಗೂ ಸಹಿತ ಆ ಕಾನೂನುಬದ್ಧ ಹೆಂಡತಿನೇ ಆಗ್ತಾಳೆ, ಅವಳು ಗಂಡನಿಂದ ಜೀವನಾಂಶವನ್ನು ಕೇಳುವಂಥ ಹಕ್ಕಿರ್ತದೆ. ಮತ್ತು ಐದನೇ ಹೆಂಡತಿಯಾಗಿದ್ದರೆ ಅವಳಿಗೆ ಮಾತ್ರ ಕಾನೂನುಬದ್ಧ ಸ್ಥಾನ ಇಲ್ಲ. ಯಾವ ರೀತಿ ಹಿಂದೂ ಕಾಯ್ದೆಯೊಳಗೆ ಎರಡನೇ ಹೆಂಡತಿಗೆ ಅವಕಾಶ ಇಲ್ಲ, ಅದೇ ರೀತಿ ಐದನೇ ಹೆಂಡತಿಗೆ ಮುಸ್ಲಿಂ ಕಾಯ್ದೆಯಲ್ಲಿ ಕಾನೂನಿನ ಸ್ಥಾನಮಾನ ಇಲ್ಲ ಮತ್ತು ಜೀವನಾಂಶದ ಹಕ್ಕು ಇಲ್ಲ ಅನ್ನೋದನ್ನು ಕಾನೂನು ಹೇಳ್ತದೆ. ಮತ್ತು ಕಲಂ ಇಪ್ಪತ್ತರ ಕೆಳ ಅಡಿಯಲ್ಲಿ ಪೋಷಕರಿಗೆ ಅಂದರೆ ತಂದೆ ತಾಯಿಯರಿಗೆ ಮಕ್ಕಳಿಂದ ಅಥವಾ ಮಕ್ಕಳು ಪೋಷಕರಿಂದ ಜೀವನಾಂಶವನ್ನು ಪಡೆಯುವಂಥದ್ದನ್ನು ಇಲ್ಲಿ ಕಾನೂನು ಅವಕಾಶ ಮಾಡಿಕೊಡ್ತದೆ ಅಂತ ಇನ್ನೊಮ್ಮೆ ಹೇಳ್ತೀನಿ. ಮತ್ತು ಈ ಜೀವನಾಂಶದಲ್ಲಿ ಎರಡು ರೀತಿ ಇರ್ತದೆ, ಒಂದು ಮಧ್ಯಂತರ ಮತ್ತು ಶಾಶ್ವತ, ಅಂದರೆ ಇಂಟ್ರಿಮ್ Maintenance ಮತ್ತು ಪರ್ಮನೆಂಟ್ Maintenance ಅಂತೇಳಿ. ಸೊ ಈ ರೀತಿ ಅಂದರೆ ಏನು ಇಂಟ್ರಿಮ್ ಅಂತಂದರೆ ಏನು, ದಾವೆಯನ್ನು ಯಾವುದೇ ಒಂದು ಜೀವನಾಂಶಕ್ಕೆ ದಾವೆ ಹಾಕಿರಲಿ ಅಥವಾ ಆ ಒಂದು ಹೆಂಡತಿ ಗಂಡನ ವಿರುದ್ಧ ಅಥವಾ ಗಂಡ ಹೆಂಡತಿ ವಿರುದ್ಧ ಒಂದು ಡಿವೋರ್ಸ್ಗೆ ಹಾಕಿ ದಾವೆ ಮಾಡಿರ್ಬೋದು, ಅಥವಾ ಕೌಟುಂಬಿಕ ಏನು ಅವರ ಸಂಬಂಧವನ್ನು ಪುನರ್ಪ್ರಾಪ್ತಿ ಮಾಡಲಿಕ್ಕೆ ಅಂದರೆ ರೆಸ್ಟಿಟ್ಯೂಷನ್ ಆಫ್ ಕಾಂಜುಗಲ್ ರೈಟ್ಸ್ ಅಂತ ದಾವೆ ಹೂಡಿರ್ಬೋದು, ಅಥವಾ ಜುಡಿಷಿಯಲ್ ಸಪರೇಷನ್ ಅಂತಂದರೆ ನ್ಯಾಯಾಲಯದ ಮೂಲಕ ಕಾನೂನುಬದ್ಧವಾಗಿ ಪ್ರತ್ಯೇಕವಾಗಿ ಇರುವಂಥ ಒಂದು ಏನು ಹಕ್ಕನ್ನು ಪಡೀಲಿಕ್ಕೆ ಅವರು ದಾವೆ ಹೂಡಿರ್ಬೋದು. ಈ ರೀತಿ ಯಾವುದೇ ಒಂದು ಕಾರಣಕ್ಕಾಗಿ ಅವರು ದಾವೆಯನ್ನು ಹೂಡಿದ್ರು ಸಹಿತ ಅಲ್ಲಿ ಈ ಪ್ರಕರಣ ಮುಗಿಯುವವರೆಗೆ ಅವರಿಗೆ ರಕ್ಷಣೆ ಬೇಕಾಗ್ತದೆ. ಹೀಗಾಗಿ ಹೆಂಡತಿ ಇಲ್ಲಿ ಗಂಡನ ವಿರುದ್ಧ ಮಧ್ಯಂತರ ಜೀವನಾಂಶದ ಒಂದು ಮನವಿಯನ್ನು ಮಾಡಬಹುದು. ಆ ಮೂಲಕ ನ್ಯಾಯಾಲಯ ಮಧ್ಯಂತರ ಜೀವನಾಂಶವನ್ನು ಕೊಡ್ಬೋದು. ದಾವೆ ಮುರು ಮುಗಿಯುವವರೆಗೂ ಆ ಒಂದು ಹಕ್ಕು ಅವಳಿಗೆ ಇರ್ತದೆ, ಅದನ್ನು ನ್ಯಾಯಾಲಯ ಕೊಡ್ಬೋದು. ಮತ್ತು ಆ ದಾವೆ ಮುಗಿದ ನಂತರ ಕೊನೆಯದಾಗಿ ಶಾಶ್ವತ ಜೀವನಾಂಶವನ್ನು, ಅಂದರೆ ಪ್ರತಿ ತಿಂಗಳು ಈ ರೀತಿ ನೀನು ಇನ್ನು ಅವಳು ಪುನಃ ವಿವಾಹವಾಗುವವರೆಗೆ ನೀನು ಕೊಡಬೇಕು ಅಂತ ಹೇಳಿ ನ್ಯಾಯಾಲಯ ಆದೇಶ ಮಾಡ್ಬೋದು. ಸೊ ಈ ರೀತಿ ಇಲ್ಲಿ ಜೀವನಾಂಶದ ವಿಧಗಳದಾವೆ. ಮತ್ತು ಈಗಾಗಲೇ ಹೇಳಿದಂತೆ ಹೆಂಡತಿ ಗಂಡನ ಜೊತೆ ಬಾಳ್ಬೇಕಾಗ್ತದೆ. ವಿನಾಕಾರಣ ಅವಳು ಗಂಡನಿಂದ ಪ್ರತ್ಯೇಕವಾಗಿ ಇರ್ತಾ ಇದ್ರೆ, ಕೇವಲ ಹಣಕ್ಕಾಗಿ ದುಡ್ಡಿಗಾಗಿ ಅವಳು ಪ್ರತ್ಯೇಕವಾಗಿ ಇದ್ಕೊಂಡು ಜೀವನಾಂಶನ ಕೇಳಕ್ಕೆ ದಾವೆ ಹೂಡಿದ್ರೆ ಅಲ್ಲಿ ನ್ಯಾಯಾಲಯ ಆ ಅಂಶವನ್ನು ಪರಿಗಣಿಸ್ಬೋದು, ಅವಳಿಗೆ ಜಿ ಮೇಂಟೆನೆನ್ಸನ್ನು ಕೊಡದೇ ಇರ್ಬೋದು. ಮತ್ತು ಆದರೆ ಸೂಕ್ತ ಕಾರಣ ಇದ್ದರೆ, ಬಲವಾದ ಕಾರಣ ಇದ್ದರೆ, ಅವನು ತಾ ಹೊಡಿ ಬಡಿ ಮಾಡ್ತಾ ಇದ್ರೆ, ಆಕೆಗೆ ಚಿತ್ರಹಿಂಸೆ ಕೊಡ್ತಿದ್ರೆ, ಅಥವಾ ಯಾವುದೇ ಒಂದು ಗಂಭೀರವಾದಂಥ ರೋಗದಿಂದ ಬಳಲುತ್ತಾ ಇದ್ರೆ, ಸಾಂಕ್ರಾಮಿಕ ರೋಗದಿಂದ ಬಳಲುತ್ತಾ ಇದ್ರೆ, ಅಂಥ ಸಂದರ್ಭದಲ್ಲಿ ಅವನಿಂದ ಅವಳಿಗೂ ಆ ರೋಗ ಬರೋ ಸಾಧ್ಯತೆ ಇರ್ತದೆ. ಈ ರೀತಿ ಹಲವಾರು ಕಾರಣಗಳಿರ್ಬೋದು. ಅಂಥ ಸಂದರ್ಭದಲ್ಲಿ ಅವಳು ಪ್ರತ್ಯೇಕವಾಗಿದ್ದುಕೊಂಡು ಜೀವನಾಂಶವನ್ನು ಕೇಳುವಂಥ ಹಕ್ಕ ಬರ್ತದೆ. ಆದರೆ ಅಲ್ಲಿ ಜೀವನಾಂಶ ಅನ್ನೋದು ಯಾವಾಗ ಏನಂದರೆ ಅಲ್ಲಿ ಅವಳಿಗೆ ಅವನೊಂದಿಗೆ ಬದುಕಲು ಸಾಧ್ಯವಿಲ್ಲ ಮತ್ತು ಅವನಿಂದ ಅವಳಿಗೆ ಏನು ನಿರ್ವಹಣೆ ಜೀವನ ನಿರ್ವಹಣೆಗೆ ಆ ಒಂದು ಆಧಾರ ಇಲ್ಲ ಅಂತ ಸಂದರ್ಭದಲ್ಲಿ ಈ Maintenance ಕೇಳುವ ಹಕ್ಕು ಬರ್ತದೆ. ಮತ್ತು ಈ ರೀತಿ ಒಬ್ಬ ಸೊಸೆಗೆ ಅಂದರೆ ಗಂಡ ಇದ್ದರೆ ಅಥವಾ ಅವನು ಸಲಹಲು ಅರ್ಹನಿಲ್ಲದೆ ಇದ್ದರೆ, ಅವನು ಯಾವುದೇ ಆರ್ಥಿಕ ಸ ಏನು ಬೆಂಬಲ ಇಲ್ಲದೆ ಇದ್ದರೆ ಮಾವನಿಂದನೂ ಸಹಿತ ಅವಳು Maintenance ಕೇಳ್ಬೋದು. ಮತ್ತು ಆದರೆ ಅಂಥ ಸಂದರ್ಭದಲ್ಲಿ ಅವಳ ತವರು ಮನೆಯ ಪರಿಸ್ಥಿತಿ ಏನಿದೆ, ಅವಳ ತವರು ಮನೆಯಲ್ಲಿ ತಂದೆ ತಾಯಿಗಳು ಅವಳ ಕಡೆ ಅವಳನ್ನು ರಕ್ಷಿಸಲು ಅಥವಾ ಏನು ಜೀವನಾಂಶವನ್ನು ಕೊಡಲಿಕ್ಕೆ ಅವರಿಗೆ ಸಾಧ್ಯತೆ ಐತಿಲ್ಲೋ ಅದನ್ನು ನ್ಯಾಯಾಲಯ ವಿಚಾರಣೆ ಮಾಡಬೇಕಾಗ್ತದೆ. ಈ ಥರ ಜೀವನಾಂಶ ಕೊಡಬೇಕಾದ್ರೆ ಅಂದರೆ ಯಾವ ರೀತಿ ಜೀವನಾಂಶದ ಮೊತ್ತವನ್ನು ನ್ಯಾಯಾಲಯ ತೀರ್ಮಾನ ಮಾಡಬೇಕಾಗ್ತದೆ ಅಂತಂದರೆ ಇಬ್ಬರು ಪಕ್ಷಗಾರರ ಪ ಜೀವನ ಪರಿಸ್ಥಿತಿಯನ್ನು ಅವರ ಹಿನ್ನೆಲೆಯನ್ನು ನೋಡಬೇಕಾಗ್ತದೆ. ಅಂದರೆ ಆ ಸ್ಟ್ಯಾಂಡರ್ಡ್ ಆಫ್ ಲೈಫ್ ಅಂತೇಳಿ ಅಂತೀವಿ. ಅಂದರೆ ಅವರ ಸ್ಥಾನಮಾನ, ಸ್ಥಿತಿಗತಿ ಮತ್ತು ಅವರ ಏನು ಯುಕ್ತವಾದಂಥ ಸೂಕ್ತವಾದಂಥ ಏನು ಬೇಡಿಕೆಗಳದಾವೆ, ಅವರು ಅವಶ್ಯಕ ಬೇಡಿಕೆಗಳಿರ್ತವೆ, ಅವನ್ನ ಪೂರೈಸುವಂಥದ್ದು ಗಂಡನ ಹೊಣೆಗಾರಿಕೆ ಆಗಿರ್ತದೆ. ಹೀಗಾಗಿ ಮತ್ತು ಅವಳಿಗೆ ಅವ್ರದ್ದು ಏನೋ ಸ್ವಂತ ಆದಾಯ ಏನಿದೆ ಅದನ್ನು ನೋಡಬೇಕಾಗ್ತದೆ, ಅವಳ ಆಸ್ತಿ ಹಿನ್ನೆಲೆಯೂ ನೋಡಬೇಕಾಗ್ತದೆ. ಅವಳಿಗೆ ತನ್ನನ್ನು ತಾನು ಸಾಕಿಕೊಳ್ಳಲು ಸಾಕಷ್ಟು ಅವಕಾಶಗಳಿದ್ದರೆ, ಅನುಕೂಲ ಇದ್ದರೆ ಅಂಥ ಸಂದರ್ಭದಲ್ಲಿ ನ್ಯಾಯಾಲಯ ಗಂಡನಿಂದ Maintenance ಪಡೆಯುವಂಥ ಅವಕಾಶ ಅವಶ್ಯಕತೆ ಇಲ್ಲ ಅಂತ ಹೇಳ್ಬೋದು. ಸೊ ಆವಾಗ ಮೇಂಟೆನೆನ್ಸನ್ನು ಕೊಡದೇ ಇರ್ಬೋದು. ಮತ್ತು ಅಷ್ಟೇ ಅಲ್ಲ, ಆ ಒಬ್ಬ ಗಂಡನಿಂದ ಅವಲಂಬಿತರಾದಂಥ ವ್ಯಕ್ತಿಗಳು ಎಷ್ಟು ಮಂದಿ ಇದ್ದಾರೆ ಅದನ್ನು ನೋಡಬೇಕಾಗ್ತದೆ. ಅಂದರೆ ಅವನು ತನ್ನ ತಂದೆ ತಾಯಿಗಳನ್ನು ಸಾಕ್ತಾ ಇರ್ಬೋದು, ತನಗೆ ಮತ್ತೆ ಮಕ್ಕಳು ಇರ್ಬೋದು, ಮತ್ತು ತನ್ನ ಕುಟುಂಬದಲ್ಲಿ ಇತರ ಸದಸ್ಯರನ್ನ ನೋಡ್ಕೊಳ್ಳುವಂಥ ಹೊಣೆಗಾರಿಕೆ ಅವನಿಗಿದ್ದಿದ್ರೆ ಅದನ್ನು ನ್ಯಾಯಾಲಯ ಒಟ್ಟು ಅವನ ಮೇಲೆ ಅವಲಂಬಿತರಾಗಿರುವಂಥ ಒಟ್ಟು ವ್ಯಕ್ತಿಗಳ ಸಂಖ್ಯೆ ಎಷ್ಟದೆ ಅನ್ನೋದನ್ನು ಗಮನಿಸಿ ಆದ ಆಧಾರ ಮೇಲೆ ಹೆಂಡತಿಗೆ ಎಷ್ಟು Maintenance ಕೊಡಬೇಕಾಗ್ತದೆ ಅಂತೇಳಿ ತೀರ್ಮಾನ ಮಾಡಬೇಕಾಗ್ತದೆ. ಯಾಕಂದರೆ ಅವನ ಬರುವ ಆದಾಯವನ್ನು ಎಲ್ಲನೂ ಆಕೆ ಅವಳಿಗೆ ಕೊಡೋಕ್ಕೆ ಅವಕಾಶ ಇಲ್ಲ.
ಗಂಡನ ಗಳಿಕೆಯ ಸಾಮರ್ಥ್ಯ ಅದನ್ನು ಮತ್ತು ಅವನ ಸಂಪನ್ಮೂಲಗಳೇನದಾವೆ ಅವನು ಎಲ್ಲ ಪರಿಗಣನೆಗೆ ತೆಗೆದುಕೊಳ್ಬೇಕಾಗ್ತದೆ. ಅಂದರೆ ಅವನ ಆಸ್ತಿ ಎಷ್ಟದೆ, ಅದರಿಂದ ಬರುವ ಇನ್ಕಮ್ ಏನು, ಮತ್ತು ಅವನ ಉದ್ಯೋಗ ಏನು, ಅದರಿಂದ ಅವನು ಬರುವಂಥ ಸಂಬಳ ಏನು, ಇದನ್ನೆಲ್ಲ ಗಮನಿಸಬೇಕಾಗ್ತದೆ. ಮತ್ತು ಆ ಸಂಭಾವ್ಯ ಗಳಿಕೆಯ ಸಾಮರ್ಥ್ಯವನ್ನು ಸಹಿತ ಪರಿಗಣನೆ ತೆಗೆದುಕೊಳ್ಬೋದು. ಅಂದರೆ ಏನು,
ಗಂಡ ಮದುವೆಯಾಗಿದ್ದಾನೆ ಅಂತಂದರೆ ಆ ಒಬ್ಬ ಹೆಂಡತಿಯನ್ನು ಸಾಕುವಂಥ ಸಾಮರ್ಥ್ಯ ಅವನಿಗಿದೆ ಅಂಥೇಳಿ ಪರಿಗಣನೆ ತೆಗೆದುಕೊಳ್ಬೇಕಾಗ್ತದೆ. ಆ ಸಾಮರ್ಥ್ಯವಿಲ್ಲದೆ ಅವನು ಮದುವೆ ಆಗುವುದಿಲ್ಲ. ಹೀಗಾಗಿ ಅವನಿಗೆ ಅವಳನ್ನು ಸಾಕುವಷ್ಟು ಆರ್ಥಿಕವಾದ ಆಧಾರಗಳಿಲ್ಲ ಅಂದರೆ ಏನು, ಅವನಿಗೆ ಇಂತಿಷ್ಟು ಗಳಿಕೆ ಇದೆ ಅಂತ ತೋರ್ಸೋಕ್ಕೆ ಯಾವುದೇ ರೆಕಾರ್ಡ್ ಇಲ್ಲ. ಅಂಥ ಸಂದರ್ಭದಲ್ಲಿಯೂ ಸಹಿತ ಕಾನೂನುಬದ್ಧವಾಗಿ ಅವಳನ್ನು ಮೇಂಟೈನ್ ಮಾಡುವಂಥ ಏನು ಸಾಮರ್ಥ್ಯ ಇದೆ ಅಂತೇಳಿ ಒಂದು ನ್ಯಾಯಾಲಯ ಪರಿಗಣನೆಗೆ ತೆಗೆದುಕೊಳ್ಬೇಕಾಗ್ತದೆ. ಹೀಗಾಗಿ ಅವನಿಗೆ ಇಂತಿಷ್ಟು ಆದಾಯ ಇದೆ ಅಂಥೇಳಿ ಒಂದು ಊಹೆಯನ್ನು ನ್ಯಾಯಾಲಯ ಮಾಡಿಕೊಂಡು ಆ ಮೂಲಕ ಅವಳಿಗೆ ಸಲ್ಲಬೇಕಾದಂಥ ಮೇಂಟೆನೆನ್ಸನ್ನು ಕೊಡಬೇಕಾಗ್ತದೆ.
ಮತ್ತು ಪತಿಯ ಆದಾಯ ಅಂದರೆ ಏನು, ಅದು ಏನು ಸ್ಯಾಲ್ರಿ ಅಂತಿದ್ರೆ ಅದು ಟೇಕ್ ಹೋಮ್ ಸ್ಯಾಲ್ರಿ ಅಂತ ಕನ್ಸಿಡರ್ ಮಾಡಬೇಕಾಗ್ತೈತೆ. ಅಂದರೆ ಟೋಟಲ್ ಅವನ ಇನ್ಕಮನ್ನು ಕನ್ಸಿಡರ್ ಮಾಡೋಕ್ಕೆ ಬರೋಲ್ಲ, ಯಾಕಂದರೆ ಡಿಡಕ್ಷನ್ಸ್ ಅಂತಿರ್ತವೆ, ಇನ್ಶೂರೆನ್ಸ್ ಇರ್ತದೆ ಅಥವಾ ಪಿ ಎಫ್, ಗ್ರ್ಯಾಚ್ಯುಟಿ, ಮತ್ತು ಯಾವುದಾದ್ರೂ ಏನು ಕಂಟ್ರಿಬ್ಯೂಷನ್ ಅವನದು ಇರ್ತದೆ, ಟ್ಯಾಕ್ಸ್ ಡಿಡಕ್ಷನ್ ಇರ್ತವೆ. ಈ ರೀತಿ ಎಲ್ಲ ಡಿಡಕ್ಷನ್ಗಳನ್ನು ತೆಗೆದು ಅವನದು ಏನು ಮನೆಗೆ ಒಯ್ಯುವಂಥ ಏನು ಪಗ ಸಂಬಳ ಇರ್ತದೆ ಅದರ ಆಧಾರದ ಮೇಲೆ ಮೇಂಟೆನೆನ್ಸನ್ನು ಅದರ ಹೆಂಡತಿಗೆ ಕೊಡಬೇಕಾಗ್ತದೆ. ಇನ್ನು ಎಷ್ಟು Maintenance ಕೊಡಬೇಕು ಅನ್ನೋದಕ್ಕೆ ನಿಯಮ ಇಲ್ಲ. ಯಾಕಂತಂದರೆ ಮ್ಯಾಕ್ಸಿಮಮ್ ಐದುನೂರು ರೂಪಾಯಿ ಕೊಡಬೇಕಂತ ಕಾನೂನಿತ್ತು, ಅದನ್ನು ತೆಗೆದು ಹಾಕಲಾಗಿದೆ. ಈಗ ಪರಸ್ಪರರ ಒಂದು ಆರ್ಥಿಕ ಸಾಮರ್ಥ್ಯ, ವೈಯಕ್ತಿಕ ಸಾಮರ್ಥ್ಯ, ಸಾಮಾಜಿಕ ಸ್ಥಾನಮಾನ ಇವುಗಳನ್ನು ಪರಿಗಣನೆಗೆ ತೆಗೆದುಕೊಂಡು ನ್ಯಾಯಾಲಯ ಒಂದು ಮೇಂಟೆನೆನ್ಸನ್ನು ಕೊಡ್ತದೆ. ಸಾಮಾನ್ಯವಾಗಿ ಒಂದು ಐದು ಅಂದರೆ ಒನ್ ಫಿಫ್ತ್ನಷ್ಟು Maintenance ಕೊಡುವಂಥದ್ದನ್ನು ನಾವು ನೋಡ್ತಿರ್ತೀವಿ. ಆದರೆ ಇದಕ್ಕೆ ಇದನ್ನೇ ಇದೇ ನಿಯಮ ಅಂತಲ್ಲ, ಅವರವರ ಪರಿಸ್ಥಿತಿಗೆ ಅನುಗುಣವಾಗಿ ನ್ಯಾಯಾಲಯ ಒಂದು ತೀರ್ಮಾನಕ್ಕೆ ಬರಬೇಕಾಗುತ್ತದೆ. ಅಂತಿಮವಾಗಿ ನ್ಯಾಯಾಲಯದ ವಿವೇಚನೆಯ ಮೇಲೆ ಇದೆಲ್ಲ ನಿಂತಿರ್ತದೆ. ಆದರೂ ಸಹಿತ ಈ ಒಂದು ತತ್ವಗಳನ್ನು, ಈ ಒಂದು ಏನು ಗೈಡ್ಲೈನ್ಸ್ ಅದಾವೆ, ಇವನ್ನ ಪರಿಗಣನೆ ತೆಗೆದುಕೊಂಡು ನ್ಯಾಯಾಲಯ ಮೇಂಟೆನೆನ್ಸನ್ನು ಕೊಡುವಂಥದ್ದನ್ನು ಮಾಡಬೇಕಾಗ್ತದೆ. ಮತ್ತು ಯಾವಾಗ ಮೇಂಟೆನೆನ್ಸನ್ನು ನಿರಾಕರಿಸಲಾಗ್ತದೆ ಅಂತಂದರೆ ಕಡ್ಡಾಯವಾಗಿ ಅವಳು ಕಾನೂನುಬದ್ಧ ಹೆಂಡತಿಯಾಗಿರಬೇಕು, ಒಂದನೇ ಅಂಶ. ಅಂದರೆ ಅವಳು ಕಾನೂನು ಬಾಹಿರವಾಗಿ ವಿವಾಹ ಆಗಿದ್ದರೆ, ಅಂದರೆ ಎರಡನೇ ಹೆಂಡತಿ ಇದ್ದರೆ, ಅಥವಾ ಅವರ ಸಂಪ್ರದಾಯ ಪ್ರಕಾರ ಮದುವೆ ಆಗಿಲ್ಲ, ಈ ರೀತಿ ಕಾನೂನುಬದ್ಧ ವಿವಾಹವಾಗಿಲ್ಲಾಗಿದ್ದರೆ ಅವಳಿಗೆ ಯಾವುದೇ ಕಾನೂನಿನ ಅವಕಾಶ ಇಲ್ಲ. ಕೆಲವೊಂದು ಸಂದರ್ಭಗಳಲ್ಲಿ ಏನು ಈಗಾಗಲೇ ಲಿವ್ ಇನ್ ರಿಲೇಷನ್ಸ್ ಅಂತ ಏನು ಬಂದಿದ್ದೀವಿ, ಆ ಒಂದು ಸಂದರ್ಭಗಳಲ್ಲಿ ಕೆಲವೊಂದು ಅಂದರೆ ಬಹು ದಿನಗಳವರೆಗೆ ಅವರು ಗಂಡ ಹೆಂಡತಿಯಾಗಿ ಸಮಾಜದ ದೃಷ್ಟಿಯಲ್ಲಿ ಬದುಕಿದರೆ ಆವಾಗ ಅವರಿಗೆ ಕಾನೂನುಬದ್ಧ ವಿವಾಹ ಆಗದೇ ಇರಿದ್ರೂ ಸಹಿತ ಮತ್ತು ಅಂಥ ಒಂದು ಸಂಪ್ರದಾಯ ಪ್ರಕಾರ ವಿವಾಹ ಆಗದೇ ಇದ್ದರೂ ಸಹಿತ ಅವರ ಒಂದು ನಡವಳಿಕೆಯ ಕಾರಣಕ್ಕಾಗಿ ಆ ಒಂದು ಗಂಡ ಹೆಂಡತಿ ಅನ್ನೋ ಸಂಬಂಧವನ್ನು ಪರಿಕಲ್ಪಿಸಿಕೊಂಡು ಊಹೆಯ ಆಧಾರದ ಮೇಲೆ ನ್ಯಾಯಾಲಯ ಅವಳಿಗೆ ಮೇಂಟೆನೆನ್ಸನ್ನು ಕೊಡುವಂಥ ಸಾಧ್ಯತೆ ಇರ್ತದೆ. ಆದರೆ ಇದು ಭಾಳಷ್ಟು ಸಾಧ್ಯತೆ ಕಡಿಮೆ. ಅದಕ್ಕೆ ಕಾನೂನುಬದ್ಧ ವಿವಾಹ ಆಗಿರಬೇಕಾಗ್ತದೆ. ಅದಕ್ಕಾಗಿ ಏನು ವಿವಾಹವಾದಂಥ ಆಧಾರಗಳನ್ನು, ಸಾಕ್ಷ್ಯಾಧಾರಗಳನ್ನು ಈ ಹೆಂಡತಿ ಕೊಡಬೇಕಾಗ್ತದೆ. ಅದು ಮ್ಯಾರೇಜ್ ಇನ್ವಿಟೇಷನ್ ಕಾರ್ಡ್ ಇರ್ಬೋದು, ಮ್ಯಾರೇಜ್ ಫೋಟೋಸ್ ಇರ್ಬೋದು, ವಿವಾಹ ನೆರವೇರಿಸಿದಂಥ ಪುರೋಹಿತರಿರ್ಬೋದು, ಪೂಜಾರಿಗಳಿರ್ಬೋದು, ಅಥವಾ ಎಲ್ಲಿ ದೇವಸ್ಥಾನದಲ್ಲಿ ಆಗಿದೆಯೋ, ಕಲ್ಯಾಣ ಮಂಟಪದಲ್ಲಿ ಆಗಿದೆಯೋ ಅದರ ಒಂದು ದ ಸಾಕ್ಷ್ಯಾಧಾರಗಳನ್ನು, ಈ ರೀತಿ ಸಾಕ್ಷ್ಯಾಧಾರಗಳನ್ನು ಕೊಡಲೇಬೇಕಾಗ್ತದೆ. ಇವಳ ಗಂಡ ಅಲ್ಲ ಅಂಥೇಳಿ ಅವನು ವಿವಾಹವನ್ನು ನಿರಾಕರಿಸಿದರೆ ಅದನ್ನು ಸಿದ್ಧ ಮಾಡುವಂಥ ಹೊಣೆಗಾರಿಕೆ ಬರ್ತದೆ. ಸೊ ಈ ಎಲ್ಲ ಆಧಾರಗಳನ್ನು ಇಟ್ಟುಕೊಂಡು ನ್ಯಾಯಾಲಯ ಆ ಕಾನೂನುಬದ್ಧ ಹೆಂಡತಿಗೆ ಮಾತ್ರ ಇಲ್ಲಿ ಮೇಂಟೆನೆನ್ಸನ್ನು ಕೊಡಲಾಗ್ತದೆ. ಮತ್ತು ಅವಳು ವ್ಯಭಿಚಾರಿಯಾಗಿರಬಾರ್ದು, ಮತ್ತು ಬೇರೆ ಮದುವೆ ಆಗಿರಬಾರ್ದು, ಮತ್ತು ಮತಾಂತರವಾಗಿರಬಾರ್ದು. ಅಂದರೆ ಹಿಂದೂ ಧರ್ಮವನ್ನು ಬಿಟ್ಟು ಹೋಗಿದರೆ ಅಂಥವಳಿಗೆ Maintenance ಹಕ್ಕು ಇಲ್ಲ ಅನ್ನೋದನ್ನು ತಿಳ್ಕೊಳ್ಬೇಕು. ಇದು ವಿಚ್ಛೇದನೆ ಕೊಡೋ ಸಂದರ್ಭದಲ್ಲಿ ಅಷ್ಟೇ ಅಲ್ಲ, ಮಧ್ಯಂತರ ಏನು ಜೀವನಾಂಶ ಕೇಳಿದ್ರು ಸಹಿತ ಅಂಥ ಸಂದರ್ಭದಲ್ಲಿ ಸಹಿತ ಇದೇ ತತ್ವ ಅನ್ವಯಿಸ್ತದೆ. ಮತ್ತು ಅವಳನ್ನು ಗಂಡ ನೋಡ್ಕೊಳಕ್ಕೆ ತಯಾರಿರ್ತಾನೆ, ನನ್ನ ಜೊತೆಗೆ ಅವಳು ಭಾಳ ಇದ್ದರೆ ನಾನು ಮೇಂಟೈನ್ ಮಾಡ್ತೀನಿ, ಅಂದರೆ ಅವಳ ಜೊತೆ ನಾನು ಇರಕ್ಕೆ ಸಿದ್ಧದನೆ ಅಂತ ಗಂಡ ಹೇಳಿದಾಗ ಆವಾಗ ಅವಳು ಅದನ್ನು ನಿರಾಕರಿಸೋಕ್ಕೆ ಅವಕಾಶ ಇಲ್ಲ. ಅಂದರೆ ವಿನಾಕಾರಣ ಗಂಡನಿಂದ ನಾನು ಪ್ರತ್ಯೇಕ ಇರ್ತೀನಿ ಅಂತ ಹೇಳಕ್ಕೆ ಅವಕಾಶ ಇಲ್ಲ. ಗಂಡ ಅವಳನ್ನ ನೋಡ್ಕೋತೀನಿ, ನಾನು ಮೇಂಟೈನ್ ಮಾಡ್ತೀನಿ ಅಂತಂದಾಗ ಅವನ ಜೊತೆ ಹೋಗ್ಬೇಕಾಗ್ತದೆ, ಅವನ ಜೊತೆ ಬಾಳ್ಬೇಕಾಗ್ತದೆ. ಆವಾಗ ಮೇಂಟೆನೆನ್ಸನ್ನು ಕೇಳಕ್ಕೆ ಹಕ್ಕಿಲ್ಲ. ಆದರೆ ಅವಳಿಗೆ ಬಲವಾದಂಥ ಕಾರಣ ಇದ್ದರೆ, ನಾನು ಗಂಡನಿಂದ ಏಕೆ ಪ್ರತ್ಯೇಕ ಇರ್ತೇನೆ ಅಂಥೇಳಿ ಅನ್ನೋದನ್ನು ಅವಳು ಕಾರಣ ತೋರಿಸಿದರೆ ಆವಾಗ ಅವಳು ಪ್ರತ್ಯೇಕವಾಗಿದ್ದುಕೊಂಡು, ಅಂದರೆ ಗಂಡ ಈ ಥರ ಅವನಿ ಅವನಿಂದ ನನಗೆ ತೊಂದರೆ ಇದೆ, ಅಪಾಯ ಇದೆ, ಹೀಗಾಗಿ ನಾನು ಅವನ ಜೊತೆ ಬಾಳಕ್ಕೆ ಸಾಧ್ಯ ಇಲ್ಲ ಅಂತೇಳಿ ಅವಳು ಕಾರಣ ಕೊಟ್ಟರೆ ಆವಾಗ ನ್ಯಾಯಾಲಯ ಅವಳಿಗೆ ಪ್ರತ್ಯೇಕವಾಗಿರೋ ಇದ್ದುಕೊಂಡು ಜೀವನಾಂಶವನ್ನು ಕೇಳುವಂಥ ಅವಕಾಶವನ್ನು ಕೊಡ್ತದೆ. ಸೊ ಇದು ಏನು ಹಿಂದೂ ದತ್ತಕ ಮತ್ತು ಜೀವನಾಂಶ ಕಾಯ್ದೆ ಅಡಿಯಲ್ಲಿ ಈ ರೀತಿ ಒಂದು ನಿಯಮಗಳಿದಾವೆ. ಇದು ಏನದೆ, ಈ ಒಂದು ತತ್ವದ ಅಡಿಯಲ್ಲಿ, ಈ ಕಾಯ್ದೆ ಅಡಿಯಲ್ಲಿ ದಾವೆಯನ್ನು ಮಾಡಬೇಕಂದ್ರೆ ಇದು ಸಿವಿಲ್ ಸ್ವರೂಪದ ದಾವೆ ಆಗ್ತದೆ. ಆದರೆ ಇದನ್ನು ಸಾಮಾನ್ಯವಾಗಿ ಮಾಡೋದಕ್ಕಿಂತ ಹಿಂದೂ ವಿವಾಹ ಮ ಕಾಯ್ದೆ ಅಡಿಯಲ್ಲಿ ಏನು ಕೌಟುಂಬಿಕ ನ್ಯಾಯಾಲಯದಲ್ಲೇ ದಾವೆಯನ್ನು ಹೂಡುವಂಥ ಅವಕಾಶ ಇದೆ. ಸೊ ಏನು ಜೀವನಾಂಶಕ್ಕಾಗಿ ಅಥವಾ ಏನು ಯಾವುದೇ ಒಂದು ಡಿವೋರ್ಸ್ಗಾಗಿ ಅಥವಾ ರೆಸ್ಟಿಟ್ಯೂಷನ್ ಆಫ್ ಕಂಜುಗಲ್ ರೈಟ್ಸ್ಗಾಗಿ ಅಥವಾ ಯಾವುದೇ ಒಂದು ರೀತಿಯ ಒಂದು ಪರಿಹಾರವನ್ನು ಕೇಳಿ ನ್ಯಾಯಾಲಯಕ್ಕೆ ಹೋದಾಗ ಅಲ್ಲಿ ಜೀವನಾಂಶವನ್ನು ಕೇಳುವಂಥದ್ದನ್ನು ಅವಕಾಶ ಇದೆ. ಸೊ ಸಾಮಾನ್ಯವಾಗಿ ಈ ಕಾಯ್ದೆ ಕಡೆ ಅಡಿಯಲ್ಲಿ ಕೌಟುಂಬಿಕ ನ್ಯಾಯಾಲಯದಲ್ಲಿ Maintenance ಕೇಳುವಂಥ ಅವಕಾಶ ಇದೆ ಅನ್ನೋದನ್ನು ನಾನು ಇನ್ನೊಂದು ವಿಡಿಯೋದಲ್ಲಿ ತಿಳಿಸ್ತೀನಿ. ಧನ್ಯವಾದಗಳು.